ಪಡ್ತೀನಿ ಅಂದ್ರೆ ಇದು ಪ್ರತಿಯೊಬ್ಬ ಯೂಟ್ಯೂಬರ ಕನಸು ರೀ ಇದು ಮಾನಿಟೈಸ್ ಅಂದ್ರೆ. ನಿಜವಾಗ್ಲೂ ಹೇಳ್ತೀನಿ ರೀ ಫ್ರೆಂಡ್ಸ, ನಾನು ಎಷ್ಟು ದಿನ ನಾನು ಎಷ್ಟು ಕಷ್ಟಪಟ್ಟು ಈ ವಿಡಿಯೋಸ್ ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತು ರೀ. ಯಾಕಂದರೆ ಎಲ್ಲ ಕಡೆಯಿಂದನೂ ಅನ್ನಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನಾನು ನಿಜವಾಗ್ಲೂ ಅವೆಲ್ಲ ಅನ್ನಿಸ್ಕೊಂಡು ನೆನೆಸ್ಕೊಂಡ್ರೆ ಒಂಥರ ಬೇಜಾರು ಅನ್ನಿಸ್ತೈತೆ ರೀ ನಂಗೆ. ನಿಜವಾಗ್ಲೂ ಕಣ್ಣೀರೇ ಬರ್ತಾವೆ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ಇವತ್ತು ನೋಡಿರಿ ಫ್ರೆಂಡ್ಸ, ಎಲ್ಲರೂ ಕೇಳ್ತಾ ಇದ್ರಿ ನಿಮ್ಮ ಚಾನಲ್ ಮಾನಿಟೈಸ್ ಆಗೈತಿ ಅಂತ ಒಬ್ಬೊಬ್ಬರು ತಿಳ್ಕೊಂಡಿದ್ದಾರೆ ರೀ. ಒಬ್ಬೊಬ್ಬರು ಇಲ್ಲ ನಿಮ್ಗೆ ಅಮೌಂಟೇ ಬರ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ ರೀ. ಭಾಳಷ್ಟು ಜನನೂ ಕೇಳ್ತಾ ಇದ್ದಾರೆ ರೀ ಫ್ರೆಂಡ್ಸ. ನನಗೆ ಇವಾಗ ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ ನಂದು ಚಾನಲ್ ಮಾನಿಟೈಸ್ ಆಗೈತ್ರಿ. ಅದು ನಿನ್ನೆ ಆಗೈತ್ರಿ ಫ್ರೆಂಡ್ಸ. ಯಾಕಂದ್ರೆ ಅದು ನಾನು ನಿನ್ನೆನೇ ವಿಡಿಯೋ ಮಾಡಿ ಹಾಕ್ಬೇಕಂದ್ರೆ ನನಗೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡೋದು ಇರೋದು ಸಂಬಂಧ ಮಾಡೋಕ್ಕಾಗ್ಲಿಲ್ಲ ರೀ ಫ್ರೆಂಡ್ಸ. ನಂದು ಇವಾಗ ನಾಲ್ಕು ಸಾವಿರ ವಾಚ್ ಟೈಮು, ಒಂದು ಸಾವಿರ ಕ ಸಬ್ಸ್ಕ್ರೈಬರ್ ಈಗ ಕಂಪ್ಲೀಟ್ ಆಗಿದಾವೆ ರೀ ಫ್ರೆಂಡ್ಸ. ಇಷ್ಟು ದಿನ ಆಗಿದ್ದು ರೀ, ಬಟ್ ಅದು ಅಪ್ಡೇಟ್ ಆಗ್ತಾ ಇರ್ಲಿಲ್ಲ ರೀ. ಬ್ಲೂ ಲೈನ್ ಒಂದು ಇರುತ್ತಲ್ರಿ ಯಾರನ್ನ ಹತ್ರ ವೈ ಟಿ ಸ್ಟುಡಿಯೋದಾಗ, ಅದನ್ನು ಸ್ವಲ್ಪ ಅಪ್ಡೇಟ್ ಆಗೋಕೆ ಒಂಚೂರು ಟೈಮ್ ಹಿಡಿಯುತ್ತೆ ರೀ ಫ್ರೆಂಡ್ಸ. ಎಲ್ಲ ಕಂಪ್ಲೀಟ್ ಆಗಿನೇ ಈಗ ಭಾಳ ದಿನ ಆಗೈತೆ ರೀ. ಅದು ಒಂದು ಅದ್ರ ಬಗ್ಗೆ ನಾನು ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ. ಬಟ್ ನಾನು ಜಲ್ದಿ ಆಗುತ್ತಂತಂದು ತಿಳ್ಕೊಂಡಿದ್ದೆ, ಆದ್ರೆ ಭಾಳ ಲೇಟ್ ಆತ್ರಿ ನಂಗೆ ಅದು ಅಪ್ಡೇಟ್ ಆಗೋಕಂತಂದು. ಯಾಕಂದ್ರೆ ಅದು ಅಪ್ಡೇಟ್ ಆಗ್ಬೇಕಂದ್ರೆ ನಮಗೂ ಕೂಡ ಒಂದು ಸ್ವಲ್ಪ ಜಾಸ್ತಿ ವ್ಯೂಸ್ ಬರ್ಬೇಕು ರೀ. ಇತ್ತಿತ್ಲಾಗ ನಂದು ಏನಾತಂದ್ರೆ ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆದಮೇಲೆ ನಾನು ವ್ಯೂಸೇ ಕಮ್ಮಿ ಹೋಗ್ತಾ ಇದ್ದವು ರೀ. ವ್ಯೂಸ್ ಕಮ್ಮಿ ಹೋಗೋ ಸಲುವಾಗಿ ಏನಾಯ್ತು ರೀ, ಅದು ಅಪ್ಡೇಟೇ ಕಮ್ಮಿ ಹಿಡಿತೈತ್ರಿ. ಒಂದು ದಿನಕ್ಕೂ ಐದು ಐದು ತಾಸು, ಆಮೇಲೆ ಎರಡು ದಿನಕ್ಕೊಮ್ಮೆ ಕೌಂಟಿಂಗ್ ಆಕೈತ್ರಿ ಬ್ಲೂ ಲೈನ್ ಅಂದ್ರೆ. ಅದು ಎರಡು ಎರಡು ದಿನಕ್ಕೆ ಅಂದ್ರೂ ಎರಡನೇ ದಿನಕ್ಕೆ ಒಂದೂವರೆ ಸುಮಾರು ಏನೋ ಕೌಂಟಿಂಗ್ ಹಾಕುತ್ರಿ ಫ್ರೆಂಡ್ಸ. ಅದು ಐದು ಐದು ಗಂಟೆ, ಆಮೇಲೆ ನಾಲ್ಕು ಗಂಟೆ ಹಿಂಗೆ ಕೂಡ್ಕೊಂತ ಕೂಡ್ಕೊಂತ ಅದು ಏನಾತ್ರಿ ಇವ ಇವಾಗ ಕಂಪ್ಲೀಟ್ ಆಗೈತ್ರಿ ಫ್ರೆಂಡ್ಸ. ನನಗೂ ಯಾವಾಗ ಆಗುತ್ತೋ ಏನೋ ಅಂತಂದು ಚಿಂತೆನ ಹತ್ತಿತ್ರಿ ಫ್ರೆಂಡ್ಸ. ಎಲ್ಲರೂ ಎಲ್ಲರೂ ಮಾನಿಟೈಸ್ ಆಗೈತಿ ಅಂತಂದು ಎಲ್ರಿಗೂ ಇದು ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಆವಾಗಲೇ ಹೇಳ್ಬಿಟ್ಟಿದ್ದೀನಿ ರೀ, ನಂದು ನಾಲ್ಕು ಸಾವಿರ ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ ಅಂತ. ಪಾಪ ಅವರು ಕೂಡ ಹಾಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ ರೀ. ಏನು ಮಾಡಿದ್ರಿ, ಇದು ಅಪ್ಡೇಟ್ ಆಗೋಕಂತಂದು ಇಷ್ಟು ದಿನ ಟೈಮ್ ಹಿಡೀತ್ರಿ. ಬಟ್ ಆ ದೇವ್ರ ದಯೆಯಿಂದ ಎಲ್ಲ ನಿಮ್ಮ ಆಶೀರ್ವಾದದಿಂದ ನಂದು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟೂ ಆಗೈತ್ರಿ. ಹಂಗೆ ಒಂದು ಸಾವಿರ ಸಬ್ಸ್ಕ್ರೈಬ್ ಕೂಡ ಕಂಪ್ಲೀಟ್ ಆಗೈತ್ರಿ ಫ್ರೆಂಡ್ಸ್. ಎಲ್ಲ ನಿಮ್ಮ ಸಪೋರ್ಟಿಂದನೇ ರೀ. ಯಾಕಂದ್ರೆ ನಾ ಇದಕ್ಕೆಲ್ಲ thanks ಹೇಳೋಕಂದ್ರೆ ನಿಮ್ಗೆಲ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಅದು ನನ್ನ ಥ್ಯಾಂಕ್ಸ್ನ ನಿಮ್ಗೆ ಮುಟ್ಟುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಬಟ್ ಆದ್ರೆ ನಿಮ್ಮ ಸಪೋರ್ಟ್ ಭಾಳ ಐತ್ರಿ ನಂಗೆ. ಹೀಗೆ ಇನ್ನೂ ಹೆಚ್ಚಿನದಾಗಿ ನೀವು ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇನ್ನು ಮುಂದೆನೂ ನಾನು ಇನ್ನೂ ಹೆಚ್ಚಿನದಾಗಿ ನಾನು ಚಲೋ ಚಲೋ ವಿಡಿಯೋಸನ್ನು ಹಾಕಿ ನಿಮಗೂ ಒಂದ್ಸಲ ಚಲೋ ಅನ್ನಿಸ್ಬೇಕು ನಿಮ್ಗೆ, ಆ ಥರ ಹಾಕೋಕ್ಕೂ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ.
ವಿಡಿಯೋಸ್
ಹಾಗೆ
ಏನಪ್ಪ ಅಂದ್ರೆ ಇದನ್ನು ಪ್ರಾಬ್ಲಮ್ಸ್ ಎಲ್ಲ ಕ ನನ್ನ ಚಾನಲ್ ಪ್ರಾಬ್ಲಮ್ಸ್ ಎಲ್ಲ ಭಾಳ ಬಂದು ಬಂದಿದ್ದು ರೀ, ಎಲ್ಲ ನಿಮ್ಗೆ ಗೊತ್ತಿರೋದ ಐತ್ರಿ ಫ್ರೆಂಡ್ಸ. ಇದನ್ನು ನಾಲ್ಕು ಸಾವಿರ ಕಂಪ್ಲೀಟ್ ಆದಮೇಲೆ ಎಲ್ಲ ಕಂಪ್ಲೀಟ್ ಆಗಿಬಿಡ್ತೈತೆ ರೀ. ಬ್ಲೂ ಲೈನ್ ಕಂಪ್ಲೀಟ್ ಆದಮೇಲೆ ಒಂದು ಅಪ್ಲೈ ಏನೋ ಬರುತ್ತೆ ರೀ, ಅದು ಅದು ಕೂಡ ಮಾಡಿಕೊಟ್ಟಿದ್ದು ಕನ್ನಡ ಕ್ರಿಯೇಟರ್ಸ್ ಗೈಡ್ ಸರ್ ರೀ. ಯಾಕಂದ್ರೆ ಅವರಿಂದನೇ ಇವತ್ತು ಈ ಚಾನೆಲ್ ನಾನು ಇಷ್ಟು ನಾನು ಮಾತಾಡೋಕ್ಕೂ ಸಾಧ್ಯ ಆಗೈತೆ ರೀ ನಿಮ್ಮ ಮುಂದೆ. ಅವರಿಲ್ಲ ಅಂದಿದ್ರೆ ಇಷ್ಟೂ ನಾನು ಮಾತಾಡ್ತಿದ್ದಿಲ್ಲ ಬಿಡ್ರಿ. ಯಾಕಂದ್ರೆ ನನ್ನ ಚಾನಲ್ ಇದಿಲ್ರಿ, ಮತ್ತು ಇನ್ನೊಂದು ಹೊಸದಾಗಿ ನಾನು ಶುರು ಮಾಡ್ಕೊತ ಇದ್ದಿದ್ರೆ ಇದು ಇನ್ನೂ ಕೈ ಹಿಡಿತಿರ್ಲಿಲ್ಲ ರೀ. ಇನ್ನೂ ನಾನು ಏಳು ಎಂಟು ತಿಂಗಳಾದರೂ ನಾನು ಮಿನಿಮಮ್ ನಾನು ಅಷ್ಟಾದರೂ ಕಷ್ಟಪಡ್ಬೇಕಿತ್ತು ರೀ. ಬಟ್ ಅವರು ಎಲ್ಲ ಆಗಿದ್ದು ಕನ್ನಡ ಕ್ರಿಯೇಟರ್ ಗೈಡ್ ಸರಿಂದನೇ. ನಾನು ಇವತ್ತಿನವರೆಗೂ ಹೇಳ್ತೀನಿ ರೀ, ನಾ ಇವತ್ತು ಹೇಳ್ತೀನಿ, ಇನ್ನು ಮುಂದೆನೂ ಹೇಳ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವರಷ್ಟು ಹೆಲ್ಪ್ ಮಾಡೋರು ಯಾರಿಲ್ಲ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಒಬ್ಬೊಬ್ಬರು ಎದಕ್ಕೂ ಹಚ್ಕೊಳಂಗಿಲ್ಲ ರೀ. ಈಗ ಬರೇ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಚಾನಲ್ ಬಗ್ಗೆ ಅಂದ್ರೂ ಯಾರೂ ಹೆಲ್ಪ್ ಮಾಡೋಕ್ಕೂ ಹಿಂದೆ ಮುಂದೆ ಜರಿತಾರೆ ರೀ ಫ್ರೆಂಡ್ಸ. ಹಂಗೂ ಅಂಥದ್ದು ಹೋಗಿ ಅವರು ಗೊತ್ತಿಲ್ದವರು, ಪರಿಚಯ ಇಲ್ದವರು, ನನ್ನ ಮುಖ ಅವ್ರು ನೋಡಿಲ್ಲ, ಅವ್ರ ಮುಖ ನಾವು ನೋಡಿಲ್ಲ, ಬರೀ ವಿಡಿಯೋದಾಗ ನೋಡಿ ನಾವು ಹಿಂಗೆ ಪರಿಚಯ ಆಗಿ ಇವೆಲ್ಲ ಅವ್ರು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾರಲ್ರಿ ಫ್ರೆಂಡ್ಸ. ಆದರೂ ಭಾಳ ಗ್ರೇಟ್ ರೀ ಅವರು. ಕನ್ನಡ ಕ್ರಿಯೇಟರ್ ಸೈರ್ ಗೈಡ್ ಸರ್ ಅಂದ್ರೆ ತುಂಬಾ ತುಂಬ ಗ್ರೇಟ್ ರೀ ಅವರು. ಅವ್ರ ಬಗ್ಗೆ ಹೇಳೋಕೆ ಅಷ್ಟು ಇಷ್ಟು ಸಾಲದು ಫ್ರೆಂಡ್ಸ. ಯಾಕಂದ್ರೆ ಅವ್ರು ಹಾಗೆ ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ರೀ ಫ್ರೆಂಡ್ಸ. ಸಪೋರ್ಟ್ ಅಂದ್ರೆ ಹೆಲ್ಪನ್ನು ಕೂಡ ಭಾಳ ಮಾಡ್ತಾರೆ ರೀ ಅವರು. ಅವರು ಸ್ವಲ್ಪ ಏನೇ ಪ್ರಾಬ್ಲಮ್ಸ್ ಬಂದ್ರೂ ಚಾನಲ್ ಬಗ್ಗೆನೂ ಎಲ್ಲ ಮಾಡ್ಕೊಡ್ತಾರೆ ರೀ. ಹಾಗೆ ನಂದು ಇವಾಗ ಎಲ್ಲ ಕಂಪ್ಲೀಟ್ ಆದಮೇಲೆ, ಮಾನಿಟೈಸ್ ಆದಮೇಲೆ ಅಂತೂ ಅವರೇ ಎಲ್ಲ ನನ್ಗೆ ಮಾಡಿಕೊಟ್ರಿ ಫ್ರೆಂಡ್ಸ. ಇದು ಯೂಟ್ಯೂಬ್ ಮಾನಿಟೈಸ್ ಆಗೋದು ಎಷ್ಟು ನಮಗೆ ಮುಖ್ಯ ಅಂದ್ರೆ ಒಂದು ಯೂಟ್ಯೂಬರ ಕನಸು ರೀ ಇದು. ಯಾಕಂದ್ರೆ ಮಾನಿಟೈಸ್ ಆಗೋದು ಅಷ್ಟು ಸುಲಭ ಅಲ್ರಿ ಫ್ರೆಂಡ್ಸ. ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅದಕ್ಕಿಂತ ಅದ್ರ ಪಟ್ಟು ನಮ್ಗೆ ಇದನ್ನು ಖುಷಿ ಸಿಗ್ತೈತ್ರಿ. ಆದ್ರೆ ನನಗೂ ಭಾಳ ಖುಷಿ ಆಗೈತ್ರಿ. ಎಲ್ಲ ನಿಮ್ಮಿಂದನ ರೀ, ಈ ಖುಷಿ ನಿಮ್ಮಿಂದ. ಇನ್ನು ಮುಂದೆ ನಾನು ಹೆಚ್ಚಿನದಾಗಿ ಇದನ್ನ ಸ್ವಲ್ಪ ಇನ್ನೂ ಬೆಳಿಬೇಕನ್ನ ಬೆಳೆಸ್ಬೇಕು ನನ್ನ ಚಾನಲ್ನ ಅನ್ನೋದು ನನ್ನ ಆಸೆ ರೀ ಫ್ರೆಂಡ್ಸ. ಯಾಕಂದ್ರೆ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕಲ್ರಿ. ನಿಮ್ಮ ಸಪೋರ್ಟ್ ಮಾಡಿದ್ರನ ನನಗೂ ಕೂಡ ಮುಂದೆ ಬರೋಕ್ಕಾಗೋದ್ರಿ. ಎಲ್ಲ ಸಪೋರ್ಟರಿಂದ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಇವತ್ತು ನನಗೆ ಎಷ್ಟು ಗೊತ್ತಿದೆ, ನಾನು ಇನ್ನೊಬ್ರಿಗೆ ಸಹಾಯ ಮಾಡಿದ್ರನ, ಇನ್ನೊಬ್ರಿಗೆ ಹೇಳಿದ್ರನ ನನಗೂ ಕೂಡ ಒಳ್ಳೇದು ಮಾಡ್ತಾನೆ ರೀ ಆ ದೇವ್ರು. ಇವತ್ತು ನನ್ಗೆ ನನ್ಗೆ ಗೊತ್ತಿದ್ರು ನಾನು ಇನ್ನೊಬ್ರಿಗೆ ಹೇಳಿಲ್ಲ ಅಂದ್ರೆ ಆ ದೇವ್ರು ನನ್ಗೆ ಮೆಚ್ಚಂಗಿಲ್ಲ ರೀ. ಯಾಕಂದ್ರೆ ನಂಗೆ ನಂಗೆ ಒಂದು ಏನಪ್ಪ ಅಂದ್ರೆ ನನ್ನ ಭಾವನೆ ಇದ್ದಿದ್ದು ನನ್ನ ಮನಸ್ಸಿನಾಗಿನ ಭಾವನೆ ಹೇಳ್ತೀನಿ ರೀ ಫ್ರೆಂಡ್ಸ, ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನನ್ಗೇನು ಗೊತ್ತಿರ್ತತೆ ನಾನು ಅದನ್ನು ನಾನು ಇನ್ನೊಬ್ರಿಗೆ ಹೇಳಿ ನಾನು ಇಂಥದ್ದು ಮಾಡಿರಿ, ಇಂಥದ್ದಿಲ್ಲ, ನಿಮಗೂ ಕೂಡ ಚಲೋ ಅನಿಸ್ತೈತ್ರಿ. ಇನ್ನೂ ನೀವು ಚಲೋ ಚಲೋ ಕಂಟೆಂಟ್ ಹಾಕೋಕ್ಕೂ ಟ್ರೈ ಮಾಡಿರಿ. ನನ್ಗೆ sir Kannada creator guide sir ಹೆಂಗೆ ಹೇಳಿರ್ತಾರೆ ನನಗೂ ಗೊತ್ತಿರೋಷ್ಟು ನನ್ಗೆ ಯಾರು ಕೇಳ್ತಾರ ಅವ್ರಿಗೂ ನಾನು ಇದನ್ನು ಹೇಳ್ತಿರ್ತೇನೆ ರೀ. ಯಾಕಂದ್ರೆ ನಾನು ಭಾಳಷ್ಟು ಜನಕ್ಕೆ ಕೇಳೇನಿ ರೀ, ವ್ಯೂಸ್ ಹೋಗೋಕೆ ಏನೇನು ಮಾಡಬೇಕು ಏನಿಲ್ಲ ಹೇಳ್ರಿ ಅಂತ ಅಂದ್ರೂ ಯಾರೂ ಹಚ್ಕೊಳ್ಳಿಲ್ಲ ರೀ. ಹಚ್ ಏನು ಒಂಥರ ಅವ್ರ ಆಸ್ತಿ ಅಂತ ನಾವು ಕಸ್ಕೊಳಂಗನ ಮಾಡಿಬಿಡ್ತಾರೆ ರೀ. ಇರಲಿ ರೀ ಫ್ರೆಂಡ್ಸ, ಅವ್ರಿಗೆಲ್ಲ ಅವ್ರಿಗೂ ಇನ್ನೂ ಬೆಳೆಸ್ಲಿ ರೀ. ಯಾಕಂದ್ರೆ ಅವ್ರಿಗೂ ಅವರು ಬೆಳೆದ್ರೂ ನಾವು ಅವ್ರ ಹಿಂದೆ ಬೆಳಿತೀವಿ ಅನ್ನೋದು ನಮಗೂ ಕೂಡ ಒಂದು ಧೈರ್ಯ ಇರ್ತೈತೆ ರೀ. ಬಟ್ ಆದರೂ ಅವರು ನಮ್ಗೆ ಸಹಾಯ ಮಾಡಲಿಲ್ಲ ಅಂದರೂ ಅಷ್ಟೇ ರೀ. ಬಟ್ ನಮ್ಮ ಕಾಲಲ್ಲಿ ನಾವು ನಿಂತಾದರೂ ನಾವು ಬೆ ಅವ್ರ ಮುಂದೆ ನಾವು ಕೂಡ ಬೆಳೆದು ತೋರಿಸ್ಬೇಕು ರೀ ಫ್ರೆಂಡ್ಸ. ಯಾಕಂದ್ರೆ ಅದು ಒಂದೇ ನನ್ಗಂತೂ ಛಲ ಇರೋದ್ರಿ. ಯಾಕಂದ್ರೆ ನಮ್ಗೆ ಯಾರು ಇಗ್ನೋರ್ ಮಾಡಿರ್ತಾರೆ ರೀ, ನಾವು ಯಾರ ಬಗ್ಗೆ ನಾ ಯಾರ ಕಡೆ ಹೋಗಿ ನಾವು ಸಹಾಯ ಕೇಳಿರ್ತೀವಿ ಅವರೇ ನಮಗೆ ಇನ್ ಇಗ್ನೋರ್ ಮಾಡ್ತಾರೆ. ಅವ್ರ ಮುಂದೆ ನಾವು ಇನ್ನೂ ಹೆಚ್ಚಿನದಾಗಿ ಬೆಳೆಸಿ ತೋರಿಸ್ಬೇಕು ಅನ್ನೋದು ನನ್ನ ಛಲ ಐತ್ರಿ ಫ್ರೆಂಡ್ಸ. ಯಾಕಂದ್ರೆ ನಾವು ಇನ್ನೊಬ್ರ ಮುಂದೆ ಸಹಾಯ ಕೇಳಕ್ಕೆ ಹೋದ್ರೆ ಅವರು ಕೂಡ ಸಹಾಯ ಮಾಡ್ಬೇಕು. ಯಾಕಂದ್ರೆ ಅವರು ನಮ್ಮಂಥರ ಬಡ್ರು ಮಂದಿ ಇರ್ತ ಇರ್ತಾರೆ ರೀ. ಅವರು ಕೂಡ ಆ ಬಡ್ರು ಬ ಬಡತನ ಪರಿಸ್ಥಿತಿದಾಗ ಬಂದು ಈ ಯೂಟ್ಯೂಬ್ ಸೇರಿರ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಎಲ್ಲರೂ ಒಂದೇ ಥರ ಇರಂಗಿಲ್ಲ ರೀ, ಐದು ಬೆರಳು ಒಂದೇ ಥರ ಇಲ್ರಿ ಇವು. ಯಾಕಂದ್ರೆ ಸಣ್ಣದು ದೊಡ್ಡದು ಹಿಂಗೆ ಐತ್ರಿ, ಹಂಗೆ ಜನನೂ ಹಿಂಗೆ ಅದಾರ ರೀ ಫ್ರೆಂಡ್ಸ. ಆದ್ರೂ ನಂಗೆ ಭಾಳ ಖುಷಿ ಐತ್ರಿ, ನನ್ನ ಚಾನಲ್ ಇವತ್ತು ಮಾನಿಟೈಸ್ ಆಗೈತ್ರಿ ಫ್ರೆಂಡ್ಸ್, ಎಲ್ಲ ಕಂಪ್ಲೀಟ್ ಆಗೈತ್ರಿ. ಈಗ ಇನ್ನು ಮುಂದೆ ಏನ್ರಿ ಡಾಲರ್ಸ್ ಎಲ್ಲ ಜಮಾ ಆಗ್ಬೇಕಂತ್ರಿ, ಏನೋ ಹತ್ತು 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 ಹತ್ತರ ಮೇಲೆ ಏನೋ ಆಗ್ಬೋದು ರೀ ಬಹುಶಃ. ಹತ್ತು ಆದಷ್ಟು ಆದಮೇಲೆ ಆಡ್ಸೆನ್ಸ್ ಪಿನ್ಗೆ ನಾವು ಇದು ಅಪ್ಲಿಕೇಶನ್ ಕೊಡೋದೈತೆ ಏನು ನನಗೂ ಗೊತ್ತಿಲ್ಲ ರೀ. ಮುಂದಿಂದು ಪೊಸಿಷನ್ ನನ್ಗೆ ಪ್ರೊಸೆಸ್ ಗೊತ್ತಿಲ್ಲ ರೀ. ಯಾಕಂದರೆ ಎಲ್ಲ ಸರ್ ಕೇಳಿದ್ರೂ ಗೊತ್ತಾಕೈತ್ರಿ. ಬಟ್ ನಾನು ಡಾಲರ್ಸ್ ಜಮಾ ಆಗ್ಬೇಕಂದ್ರೆ ನನಗೂ ವ್ಯೂಸ್ ಕೂಡ ಬೇಕು ರೀ. ನೋಡೋಣ ರೀ ಫ್ರೆಂಡ್ಸ, ಇನ್ನೂ ಹೆಚ್ಚಿನದಾಗಿ ನಾನು ಚಲೋ ಚಲೋ ವೀಡಿಯೋ ಹಾಕೋಕ್ಕೂ ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ನಾವು ಕಷ್ಟಪಟ್ರೆ ಅಲ್ರಿ ನಮಗೂ ಮುಂದೆ ಪ್ರತಿಫಲ ಸಿಗೋದು. ಅದರಿಂದನೇ ನಾವು ಕೂಡ ಮುಂದೆ ನಮ್ದು ಏನೈತಿ ನಮ್ಮದು ಬಡತನ ಪರಿಸ್ಥಿತಿ ಎಲ್ಲ ಇದ್ರಾಗ ಹೋಗಲಿ ಅಂತ ಅಂದ್ಕೊಂಡು ನಾವು ಕೂಡ ಮಾಡಿರ್ತೀವಿ ರೀ. ಬಟ್ ಆದರೆ ನಾನು ಇನ್ನೊಂದು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಇದು ಪ್ರತಿಯೊಬ್ಬ ಯೂಟ್ಯೂಬರ ಕನಸು ರೀ ಇದು ಮಾನಿಟೈಸ್ ಅಂದ್ರೆ. ನಿಜವಾಗ್ಲೂ ಹೇಳ್ತೀನಿ ರೀ ಫ್ರೆಂಡ್ಸ, ನಾನು ಎಷ್ಟು ದಿನ ನಾನು ಎಷ್ಟು ಕಷ್ಟಪಟ್ಟು ಈ ವೀಡಿಯೋಸ್ ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತು ರೀ. ಯಾಕಂದರೆ ಎಲ್ಲ ಕಡೆಯಿಂದನೂ ಅನ್ನಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನಾನು ನಿಜವಾಗ್ಲೂ ಅವೆಲ್ಲ ಅನ್ನಿಸ್ಕೊಂಡು ನೆನೆಸ್ಕೊಂಡ್ರೆ ಒಂಥರ ಬೇಜಾರು ಅನ್ನಿಸ್ತೈತೆ ರೀ ನಂಗೆ. ನಿಜವಾಗ್ಲೂ ಕಣ್ಣೀರೇ ಬರ್ತಾವೆ ರೀ. ತುಂಬ ಕಷ್ಟಪಟ್ಟಿದ್ದೀನಿ ರೀ ನಾನು ಈ ವಿಡಿಯೋಸ್ ಮಾಡಬ ಮಾಡಾಕಂದ್ರೆ. ಆದ್ರೆ ಆ ದೇವರು ಹೆಂಗಾದ್ರೂ ಆಗಲಿ, ಏಳು ತಿಂಗಳದ ಒಳಗೆ ನನ್ನ ಚಾನಲ್ ಮಾನಿಟೈಸ್ ಮಾಡಿದಾರೆ ಅಂದ್ರೆ ನಂಗೆ ನಿಜವಾಗ್ಲೂ ಎಲ್ಲ ನಿಮ್ಮ ಸಪೋರ್ಟಿಂದನೇ, ನಿಮ್ಮ ಆಶೀರ್ವಾದದಿಂದ ಎಲ್ಲ ಹಿಂಗೆ ಸದಾ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಹಿಂಗೆ ಇರಲಿ. ನಾನು ನೀವು ಮಾಡೋ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ರೀ ಫ್ರೆಂಡ್. ನನ್ನ ಮೇಲೆ ಇರ್ಲಿಕ್ಕೂ ನನ್ನ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ರೀ. ಯಾಕಂದ್ರೆ ನೀವು ಆಶೀರ್ವಾದ ಮಾಡಿದ್ರೆ ನನ್ನ ಮಕ್ ಮಕ್ಕಳು ನನ್ನಿಂದ ನಾನು ಕಷ್ಟಪಟ್ಟಷ್ಟು ನಾನು ನನ್ನ ಮಕ್ಳಿಗೆ ಹೋಗುತ್ತೆ ರೀ ಎಲ್ಲ ಪ್ರತಿಫಲ. ನಾನು ಅದರಿಂದನೇ ನಾನು ಈ ಚಾನಲ್ನ ಶುರು ಮಾಡಿದ್ದೀನಿ ರೀ ಫ್ರೆಂಡ್ಸ. ಸೊ ನಾನು ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಈ ಯೂಟ್ಯೂಬ್ ಮಾಡುವಾಗಂತೂ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಿದ್ದೀನಿ ರೀ. ಅಲ್ಲಿ ಇಲ್ಲಿ ಅಂದಿಲ್ಲ ರೀ, ಸುಮ್ಮನೆ ಅಡ್ಡಾಡೋದು, ಯಾರ್ಯಾರು ಎಲ್ಲಿ ಹೇಳ್ತಾರೆ ಅವ್ರು ಫೋನ್ ಹಚ್ಚೋದು, ಯಾರ್ಯಾರಿಗೋ ಸಪೋರ್ಟ್ ಕೇಳಿದ್ದೀನಿ ರೀ, ಯಾರ್ಯಾರಿಗೋ ಇದು ಆದರೂ ಯಾರೂ ಹಚ್ಕೊಳ್ಳಿಲ್ಲ ರೀ ಫ್ರೆಂಡ್ಸ. ಹಚ್ಕೊಳಂಗೂ ಇಲ್ಲ ರೀ ಯಾರು. ಯಾಕಂದ್ರೆ ಇದು ಐದು ಬೆರಳು ಒಂದೇ ಅಲ್ಲ ಅನ್ನಂಗೆ ಅಂತೀವಲ್ಲ ರೀ, ಅದು ಅಂತೂ ಕರೆಕ್ಟ ರೀ ನಾವು ಹೇಳೋದು. ಯಾಕಂದ್ರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡ್ರೆ ಮುಂದಿನ ಜೀವನ ನಮ್ಮ ನಮ್ದು ಸಾಗುತ್ತೆ. ಯಾಕಂದ್ರೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಕೂತ್ಕೊಂಡ್ರೆ ನಮ್ಮದು ಜೀವನ ಸಾಗಂಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಇದು ಹೆಂಗೈತಂದ್ರೆ ನಾವು ಕಷ್ಟ ಕಷ್ಟಪಟ್ಟಷ್ಟು ನಮ್ಗೆ ಪ್ರತಿಫಲ ನಮ್ಮ ಚಾನಲ್ದಾಗ ಸಿಗ್ತೈತೆ ರೀ. ನಾವು ಕಷ್ಟಪಡಲಿಲ್ಲ ಅಂದ್ರೆ ಸಿಗಂಗಿಲ್ಲ ರೀ. ಈಗ ಯಾರು ಏನು ಮಾಡ್ತಾರೆ, ನಾವು ಕೇಳಿರ್ತೇವೆ ರೀ, ಬಟ್ ಅವರು ಹೆಲ್ಪ್ ಮಾಡಂಗಿಲ್ಲ ರೀ. ಸಾಕ್ರಿ, ಅವರು ಚ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನದಾಗಿ ನಮ್ಗಿಂತ ಜಾಸ್ತಿ ಅವ್ರ ಚಾನಲ್ ಓಡಲಿ ಅಂತಂದು ನಾನು ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಅವ್ರ ಹಿಂದೆ ನಾವು ಕೂಡ ಹೋಗ್ತೀವಿ ಅನ್ನೋದು ನಮ್ಗೆ ಭರವಸೆ ಐತ್ರಿ. ಆ ಭರವಸೆಯಿಂದ ನಾನು ಈ ಚಾನಲ್ನ ತುಂಬಾ ತುಂಬ ಭಾಳ ಅಂದ್ರೆ ಭಾಳ ಈ ತಲ್ಯಾಗ ಹಚ್ಕೊಂಡು ನಾನು ಈ ವಿಡಿಯೋಸನ್ನು ಮಾಡಾಕತ್ತೀನಿ ರೀ. ಈಗಂತೂ ನಂದು ಕೆಲಸನೂ ಇಲ್ಲರಿ, ಬರೀ ಒಂದೇ ಮನೆ ಮಾಡ್ಕೊಂಡು ಬಂದು ನಾನು ಮನ್ಯಾಗ ಇರೋದಾಗೈತೆ ರೀ. ಮತ್ತು ಕೆಲಸನೂ ಜಾಸ್ತಿ ಇರಂಗಿಲ್ಲ ರೀ. ನನ್ನ ಕೈಲಾದಷ್ಟು ನಾನು ಆ ವಿಡಿಯೋಸನ್ನು ಒಂದು ಹತ್ತು ನಿಮಿಷ ಆಗಲಿ, ಒಂದು ಒಂಬತ್ತು ನಿಮಿಷ ಆಗಲಿ ನಾನು ಹಾಕೋಕೆ ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ದಿನ ದಿನ ನಾನು ರೆಸಿಪಿ ತೋರ್ಸೋಕಂತ ಹೋದ್ರೂ ನನಗೂ ಚಲೋ ಅನ್ಸಂಗಿಲ್ಲ ರೀ. ಅದ್ರ ಸಂಬಂಧ ನಾನು ಇನ್ನೂ ಚಲೋ ಚಲೋ ವೀಡಿಯೋಸನ್ನ ಹಾಕೋಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ನಾನು ತಪ್ಪು ಮಾತಾಡಿದರೆ ಎಲ್ಲರೂ ಕೂಡ ಕ್ಷಮಿಸಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಸಹಾಯ ಕೇಳಿದವರು ಹಿಂಗೆ ಮಾಡಿದ್ದಾರೆ ಅನ್ನೋದು ನಾನು ಹೇಳಿದ್ದೀನಿ ಹೊರತು ನಾನು ಅವ್ರ ಬಗ್ಗೆ ಕೆಟ್ಟದಂತೂ ನಾನು ಬಯಸಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ನನ್ಗಿಂತ ಚಲೋ ಆ ದೇವರು ಅವ್ರಿಗೆ ಇಟ್ಟಿರಲಿ ರೀ, ಬಟ್ ಅವರು ನನಗಿಂತ ಜಾಸ್ತಿ ಬೆಳೀಲಿ ಅಂತ ನಾನು ಇಷ್ಟಪಡ್ತೀನಿ. ಸೊ ಇವತ್ತಿನ ಈ ಬ್ಲಾಗನ್ನ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.